ಹಾಯ್ ಫ್ರೆಂಡ್ಸ್, Instagram ಲ್ಲಿ ಹೊಸದಾಗಿ ಅಪ್ಡೇಟನ್ನು ತಂದಿದ್ದಾರೆ. ಅದರಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಫಸ್ಟ್ ಟೈಮ್ ಈ ಒಂದು ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಮೊದಲು YT studio ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ವಾ, ಓಪನ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ನಂತರ ಅನಾಲಿಟಿಕ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿ. ಅನಾಲಿಟಿಕ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. Trends, overview, content, audience. ಮೊದಲು ಇಲ್ಲಿ ಓವರ್ವ್ಯೂವಿಂದ ಲೆಫ್ಟ್ ಸೈಡಿಗೆ ಇನ್ಸ್ಪೈರೇಷನ್ ಅಂತ ಇತ್ತು ಫ್ರೆಂಡ್ಸ್. ಇನ್ಸ್ಪೈರೇಷನ್ ಅಥವಾ ಏನೋ ಇತ್ತು, ಈಗ ಅದನ್ನು ಚೇಂಜ್ ಮಾಡಿದ್ದಾರೆ, ಟ್ರೆಂಡ್ಸ್ ಅಂತ ಮಾಡಿದ್ದಾರೆ ಫ್ರೆಂಡ್ಸ್. ಅದರಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಏನು ಜಾಸ್ತಿ ಏನು ಚೇಂಜ್ ಆಗಿಲ್ಲ, ಇನ್ಸ್ಪೈರೇಷನ್ ಅಂತ ಇರೋದು ಟ್ರೆಂಡ್ಸ್ ಅಂತ ಅಷ್ಟೇ ಚೇಂಜ್ ಮಾಡಿದ್ರು. ಒಳಗಡೆ ಏನಿದೆ ಅಲ್ವಾ ಅದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಈಗ ಟ್ರೆಂಡ್ಸ್ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ, ಓಪನ್ ಮಾಡಿ ನೋಡೋಣ. ಟ್ರೆಂಡ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿ. ಟ್ರೆಂಡ್ಸ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನೋಡಿ ಮೊದಲು ಹೇಗಿದೆ ಎಲ್ಲ ಕೂಡ ಅದೇ ರೀತಿಯಾಗಿ ಇದೆ. ಟಾಪಿಕ್ಸ್, ಎಕ್ಸ್ಪ್ಲೋರ್ ಟಾಪಿಕ್ಸು, ಕೆಳಗಡೆ ಸರ್ಚ್, ಹಾಗೆ ಟಾಪ್ ಸರ್ಚಸ್ ಅಂತ ಇದೆ. ಇಲ್ಲಿ ಏನಿರುತ್ತೆ ಅಂತಂದರೆ ನಿಮ್ಮ ಆಡಿಯನ್ಸ್ಗಳು, ನಿಮ್ಮ ವ್ಯೂವರ್ಸ್ಗಳು ಏನು ಇಲ್ಲಿ ಸರ್ಚ್ ಮಾಡಿಕೊಂಡು ನೋಡ್ತಾರೆ Youtube ಲ್ಲಿ, ಅದು ಇಲ್ಲಿ ಕಾಣಿಸ್ತಾ ಇರುತ್ತೆ. ಎಲ್ಲ ಕೂಡ ಕಾಣಿಸಲ್ಲ, ಜಾಸ್ತಿ ಏನು ಸರ್ಚ್ ಮಾಡ್ತಿರ್ತಾರೆ ಅವೆಲ್ಲ ಕೂಡ ತೋರಿಸುತ್ತೆ. ಟ್ರೆಂಡಿಂಗ್ ಸರ್ಚಸ್ ಅಂತ ತೋರಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಟ್ರೆಂಡಿಂಗ್ ವೀಡಿಯೋಸ್ ಎಲ್ಲ ಕೂಡ ಕಾಣಿಸ್ತಿದೆ ನೋಡಿ. ಇಲ್ಲಿ ಈ ಶ್ರಮ ಕಾರ್ಡ್ ಆಗಿರಬಹುದು, ಹಾಗೆ ಎಲ್ಲ ಒಳ್ಳೊಳ್ಳೆ ವ್ಯೂಸ್ ಬಂದಿರುವುದು. ನಿಮ್ಮ ಚಾನಲ್ನವರು ನಿಮ್ಮ ಚಾನಲ್ ಯಾರ್ಯಾರೆಲ್ಲ ನೋಡ್ತಾರಲ್ವ, ಅವರು ನೋಡ್ತಾ ಇರುವಂಥ ವೀಡಿಯೋಸ್ ಕೂಡ ಅಲ್ಲಿ ತೋರಿಸುತ್ತೆ ಫ್ರೆಂಡ್ಸ್. ಅವರು ಯಾವ ಒಂದು ವೀಡಿಯೋನ ನೋಡಿದ್ದಾರೆ, ಏನು ಸರ್ಚ್ ಮಾಡಿಕೊಂಡು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಯಾವ ವೀಡಿಯೋ, ಯಾರು ವೀಡಿಯೋ ನೋಡಿದ್ದಾರೆ, ಯಾವ ಚಾನಲ್ ವೀಡಿಯೋ ನೋಡಿದ್ದಾರೆ ಎಲ್ಲ ಕೂಡ ಇಲ್ಲಿ ತೋರಿಸುತ್ತೆ ಫ್ರೆಂಡ್ಸ್ ಟ್ರೆಂಡ್ಸಲ್ಲಿ. ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಚೆಕ್ಕನ್ನು ಮಾಡ್ಕೊಳ್ಬೋದು ಟ್ರೆಂಡ್ಸಲ್ಲಿ. ಹೊಸದಾಗಿ ಇದನ್ನು ಅಪ್ಡೇಟನ್ನು ತಂದಿದ್ದಾರೆ. ಹೊಸದಾಗಿ ಒಳಗಡೆ ಏನು ಹೊಸದಾಗಿ ಅಪ್ಡೇಟ್ ತಂದಿಲ್ಲ ಫ್ರೆಂಡ್ಸ್. ಟ್ರೆಂಡ್ಸ್ ಅನ್ನೋದು ಮಾತ್ರ ಚೇಂಜ್ ಮಾಡಿದ್ದಾರೆ ಅಷ್ಟೇ. ಈಗ ನಿಮಗೆ ಗೊತ್ತಾಯ್ತಲ್ವಾ. ಮುಂದಿನ ವಿಡಿಯೋತೆ ಮತ್ತೆ ಭೇಟಿಯಾಗೋಣ. ಈ ಒಂದು ವಿಡಿಯೋದ ಮೇಲೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.